ಏನಮ್ಮ?
ಗುರುಗಳೇ, ಪ್ರಹ್ಲಾದ ಕುಮಾರ ಇನ್ನೂ ಚಿಕ್ಕವನು.
ಹೌದು.
ಹಸಿವೆ ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ.
ರಾಜಕುಮಾರನಲ್ಲವೇ?
ತಂದೆ ತಾಯಿಗಳನ್ನು ಬಿಟ್ಟಿದ್ದು ಅಭ್ಯಾಸವಿಲ್ಲ.
ಇನ್ನು ಚಿಕ್ಕ ಮಗು.
ಕಾರಣ ಆಗಾಗ ಅವನನ್ನು ಅರಮನೆಗೆ ಕರೆದುಕೊಂಡು ಬನ್ನಿ.
ಅಯ್ಯೋ ಅಯ್ಯೋ, ನೀವು ನಮ್ಗೆ ಹೇಳ್ಬೇಕೆ? ಹಾಗೆ ಬಾ ಮಗು.
ಬಾ ಮಗು.
ಕಂದ.
ಕಯಾದು, ಕಯಾದು, ಏನದು? ಗುರುಪುತ್ರರೊಡನೆ ಏನೋ ಹೇಳುತ್ತಿದ್ದೆ?
ಏನೂ ಇಲ್ಲ ಸ್ವಾಮಿ.
ಇರಲಿ, ಹೇಳು, ಏನು ಹೇಳುತ್ತಿದ್ದೆ? ನಾಚಿಕೆಯೇ? ಏನಾದರೂ ವಿಶೇಷವೇ?
ಇಲ್ಲ ಸ್ವಾಮಿ, ಪ್ರಹ್ಲಾದ ಕುಮಾರ ಇನ್ನೂ ಚಿಕ್ಕವನು, ಹಸಿವೆ ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ. ಆಗಾಗ್ಗೆ ಅರಮನೆಗೆ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದೆ.
ಅಯ್ಯೋ ಪಾಪ, ನೀನು ಅವರಿಗೆ ಹೇಳದಿದ್ದರೆ ಅವರಿಗೆ ತಿಳಿಯುತ್ತಲೇ ಇರಲಿಲ್ಲವೇನೋ ಪಾಪ. ಅದನ್ನು ಹೇಳುವಾಗ ಅದೇನು ವಯ್ಯಾರ, ಅದೇನು ಭಿನ್ನಾಣ, ಪ್ರಹ್ಲಾದ ನಿನ್ನು ಚಿಕ್ಕವನು, ಅವನು ಹಸಿವು ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ, ಹಾಗೆ ಹೀಗೆ. ಹೋಗೆ, ನೀನೊಬ್ಬಳೆ ಮಕ್ಕಳನ್ನೆತ್ತವಳು, ಪಾಪ ಅವರಿಗೆ ಮಕ್ಕಳೇ ಇಲ್ಲ ನೋಡು.
ಸ್ವಾಮಿ, ಪ್ರಹ್ಲಾದ ಕುಮಾರನನ್ನು ಬಿಟ್ಟಿರುವುದು ನನಗೆ ತುಂಬಾ ಕಷ್ಟ.
ನಾನಿಲ್ಲವೇ? ನನಗೂ ಅಷ್ಟೇ ದೇವಿ. ನಮ್ಮ ಪುತ್ರ ವಾತ್ಸಲ್ಯವು ಅವನ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಆಗಬಾರದಲ್ಲವೇ?
ಹೌದು ಸ್ವಾಮಿ.